ಕೀರ್ತನೆ 4. ಶತ್ರುಬಾಧಿತನ ಸಂಧ್ಯಾವಂದನೆ. ಸತ್ಯಸ್ವರೂಪನಾದ ದೇವ, ಭಕ್ತನ ಮೊರೆಗೆ ಸದುತ್ತರ ಪಾಲಿಸು. ಆಪತ್ತಿನಲ್ಲಿ ಆಶ್ರಯವಿತ್ತ ದೇವ, ಎನ್ನ ಪ್ರಾರ್ಥನೆಯ ಆಲಿಸು. ಎಲೈ ಮಾನವ, ಎಲ್ಲಿಯ ತನಕ ಕೆಡಿಸುವೆ ಎನ್ನ ಘನತೆಯ? ಅದೆಷ್ಟು ಕಾಲ ಹುರುಳಿಲ್ಲದನ್ನು ಬಯಸಿ ಅರಸುವೆ ಹುಸಿಯ? ಭಕ್ತನನ್ನು ಪ್ರಭು ಪ್ರತ್ಯೇಕಿಸಿಕೊಂಡನೆಂದು ತಿಳಿದುಕೋ. ನಾ ಮೊರೆಯಿಟ್ಟಾಗ ಆತ ಕಿವಿಗೊಡುವನೆಂದು ಅರಿತುಕೋ. ಕೋಪಗೊಂಡರೂ ದೂರವಿರು ಪಾಪದಿಂದ, ಶಯನದಲ್ಲಿದ್ದರೂ ಧ್ಯಾನಿಸು ಹೃದಯದಿಂದ. ಅರ್ಪಿಸಿರಿ ಯೋಗ್ಯ ಬಲಿಗಳನ್ನೇ, ಇಡಿರಿ ಭರವಸೆ ಪ್ರಭುವಿನಲ್ಲೇ. ಒಳಿತು ಮಾಳ್ಪರೆಲ್ಲಿ ಎಂದು ಕೇಳುತಿಹರು ಜನತೆ. ಬೆಳಗಿಸಲಿ ನಮ್ಮನ್ನು ಓ ಪ್ರಭು ನಿನ್ನ ಮೊಗದ ಘನತೆ. ಧಾನ್ಯ ದ್ರಾಕ್ಷಿಗಳ ಸುಗ್ಗಿ ಸಂತಸಕ್ಕಿಂತಲೂ ಮಿಗಿಲಾನಂದ ತುಂಬಿಸಿರುವೆ ನೀ ಎನ್ನೆದೆಯೊಳು. ಮಲಗಿ ನಿದ್ರಿಸುವೆನು ನಾ ನಿಶ್ಚಿಂತನಾಗಿ, ಪ್ರಭು ನೀ ಕಾಯುವೆ ಎನ್ನ ಸುರಕ್ಷಿತವಾಗಿ. ದೇವರ ವಾಕ್ಯವಿದು. ದೇವರಿಗೆ ಕೃತಜ್ಞತೆ ಸಲ್ಲಲಿ.